ಎಲ್ರಿಗೂ ನಮಸ್ಕಾರ ರೀ, welcome back to my channel. ಎಲ್ಲ ಸ್ನೇಹಿತರು ಆರಾಮದಿರ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಇವಾಗ ನೋಡ್ರಿ ಆ ಕಡೆಲ್ಲ ಪ್ಲಾಸ್ಟಿಕ್ ಹಾಳಿ ಅಂತ ಇಂಥ ಎಲ್ಲ ಮೂಲ್ಯಾಗ ಒತ್ತೀನಿ ರೀ ಫ್ರೆಂಡ್ಸ. ಈ ಕಡೆಗ ನೋಡ್ರಿ ತಪ್ಲ ಗಿಪ್ಲೆಲ್ಲ ಮೊದಲು ಒಂದು ಸರಿ ಹುಡ್ಕೊಂಡಿನಿ, ಒಂದು ಸರಿ ಕ ತಪ್ಲ ಹುಡ್ಗೋದು, ಒಂದು ಸರಿ ನೀರು ಹುಡ್ಗೋದಾಗೈತಿ. ಹಾಗೆ ನೋಡ್ರಿ ತಾಮ್ರ ಕುಡ್ದ ನೀರು ಅರ್ವಿ ಎಲ್ಲ ಸ್ವಚ್ಛಗೆ ತೊಳ್ದೀನಿ. ಮತ್ತು ಅದ್ರ ಮ್ಯಾಗ ಮತ್ತೊಮ್ಮೆ ಕಾಟ್ ನೈಟಿ ಅರ್ವಿ ಐತಿ ನೋಡ್ರಿ, ಅದನ್ನು ಸ್ವಲ್ಪ ಹಸಿ ಮಾಡಿ ಸುತ್ತೀನಿ, ಅಂದ್ರೆ ನೀರು ತಣ್ಣಗಾತಾವ ಅಂತೇಳಿ. ನೈಟ್ ನಂಗೆ ಆಗ್ಲಿಲ್ಲ ರೀ ತೊಳ್ದು ಹಾಕಕ್ಕೆ. ಸೊ ಇವಾಗ ನೋಡ್ರಿ ಇಲ್ಲಿ ನೀರು ಮನ್ ತುಂಬಿಟ್ಟಿದ್ನಲ್ಲ, ಅವು ಸ್ವಲ್ಪ ಎಲ್ಲ ಹೊಲಸಾಗ್ಯಾವ್ರಿ. ಗಾಳಿ ಸಿಕ್ಕಾಪಟ್ಟೆ ಬಿಟ್ಟಿತ್ತು, ಮಳೆ ಬಂತು ರೀ ನಿನ್ನ ರಾತ್ರಿ. ಹಂಗಂತೇಳಿ ಮತ್ತೆಲ್ಲ ಹೊಲಸಾಗಿ ಒಂಥರ ತಿಪ್ಪೆದಂಗೆ ಆಗ್ಬಿಟ್ಟಿತ್ತು ನೋಡ್ರಿ ಎಲ್ಲನೂ. ನೀರು, ತಪ್ಪಲ, ಹೂವು, ಅವು ಸಣ್ಣನ ನೀರ್ಲಕಾಯಿ ಅದೆಲ್ಲ. ಸೊ ಇವಾಗ ನೋಡ್ರಿ ಟಾಕಿ ಮ್ಯಾಗ ಅದೆಲ್ಲ ಕಸ ಹುಡ್ಗಿನಿ, ಸಿಕ್ಕಾಪಟ್ಟೆ ಇನ್ನೂ ಕೆಲಸ ಐತ್ರಿ ಫ್ರೆಂಡ್ಸ. ದಮ್ ಹತ್ತಿದಂಗೆ ಆಗೈತಿ. ಸ್ವಲ್ಪ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಮತ್ತೆ ನಿಮ್ಮ ಜೊತೆಗೆ ನಾ ಸಿಗ್ತೀನಿ. ಇವತ್ತಿನ ವಿಡಿಯೋ ನೋಡೋಣ ಬರ್ರಿ.
ಜಳಕ ಅದೆಲ್ಲ ಆಗೈತೆ ನೋಡ್ರಿ. ಅದಾದ್ಮ್ಯಾಗ ಫ್ರೆಂಡ್ಸ ಎಲ್ಲ ಒಗ್ಗರಣೆ ಗಿಗ್ಗರಣೆ ಎಲ್ಲ ಒಗದ್ಮೇಲೆ ಮೈ ತಕೊಂಡು ಬಂದೆ. ಇಲ್ಲಿ ಸಿಗ್ರು ಸಿಗ್ರದಂಗೆ ಆಗುತ್ತಂತೇಳಿ. ಸೊ ಈಗ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಹುರಿಯಕತ್ತೀನಿ ನಾನು. ಹಂಗೆ ಇಲ್ಲಿ ಬೆಳ್ಳುಳ್ಳಿ ಕೂಡ ಸುಲ್ದು ಇಟ್ಕೊಂಡಿನಿ. ಈ ಕಡೆ ಒಂದು ಮೂರು ಟಮಾಟೆ ತೊಗೊಂಡೀನಿ ರೀ, ಟಮಾಟೆ ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ. ಮೊದಲ ಮೆಣ್ಸಿನ್ಕಾಯಿ ಹುರಿದು ಆಮೇಲೆ ಟಮಾಟೆ ಹುರಿದ್ರೆ ಬೇಷ್ ಆಗುತ್ತೆ. ಇಲ್ಲಿಕ್ಕೆಲ್ಲ ಹಂಚು ಟಮಾಟಿದು ಒಂಥರ ಒತ್ತಿದಂಗೆ ಆಗುತ್ತೆ. ಸೊ ಹಾಗಾಗಿ ಈ ಕಡೆಗೆ ನೋಡ್ರಿ ಅನ್ನಕ್ಕೂ ಕೂಡ ಇಟ್ಟೀನಿ. ಈಗ ಪಟ ಪಟ ಗೊತ್ತೈತಿ, ಭಾಳ ಸರಿ ಶೇರ್ ಮಾಡೀನಿ ಟಮಾಟೆ ಚಟ್ನಿ. ಅದಕ್ಕೆ ಮೊದಲ ಇದನ್ನ ರೆಡಿ ಮಾಡಿ ಸಿಗ್ತೀನಿ ಸ್ನೇಹಿತರೆ. ನೋಡ್ರಿ ಹಾಗೆ ನಾನು ಮೆಣ್ಸಿನ್ಕಾಯಿ ಹುರಿದು ಟಮಾಟಿ ಹುರಿಯತ್ತಿದ್ದೀನಿ ರೀ. ಬೀಗರು ಬಂದಾರ, ಬೀಗರು ಯಾರು ಏನು ಎಲ್ಲಿಂದ ಬಂದಾರ ಯಾಕೆ ಬಂದಾರ ಅಂತೇಳಿ ಹಾಗೆ ನಿಮಗೂ ತೋರಿಸ್ತೀನಿ. ಸಣ್ಣ ಉರಿ ಇಟ್ಟೀನಿ ರೀ, ತಾವ ಸ್ವಲ್ಪ ಟಮಾಟಿ ಫ್ರೈ ಆಗ್ತಾವ, ಅನ್ನನೂ ಆಗಾಕತ್ತೈತೆ ನೋಡ್ರಿ. ಬರ್ರಿ ಪಾನಕ ಮಾಡೀನಿ, ಕೊಟ್ಟು ಬರಮಂತ ಹೋಗಿ.
ಸ್ನೇಹಿತರೆ ನೋಡ್ರಿ ನಮ್ಮ ತಮ್ಮ ಆಗ್ಬೇಕ್ರಿ ಶರಣು ಅಂತೇಳಿ, ನಮ್ಮ ಯಜಮಾನ್ರ ಸಾದ್ರತ್ತಿ ಮಗ ರೀ. ನಮ್ಮ ಗಂಡ ಮನೆ ಫ್ಯಾಮಿಲಿಗೆ ಹೆಣ್ಣು ಮೊಮ್ಮಗ ಆಗ್ಬೇಕು ನೋಡ್ರಿ ಫ್ರೆಂಡ್ಸ. ಗಿಡದ ನೆಳಗ ಕುಂತಾರ. ಇನ್ನೊಂದು ಲೈಟ್ ಒಂದು ಹೋಗೋದು ಬರೋದು ಮಾಡಾಕತ್ತವ್ರಪ್ಪ, ಯಾಕಂದ್ರೆ ಒಂದು ವಾರ ಆಯ್ತು ರೀ ಸೊಲ್ಲಾಪುರದೊಳಗೆ. ಸೊ ಜಳ ಮನ್ಯಾಗ ಇದ್ದವ್ರಿಗೆ ಹೆಂಗಾಗುತ್ತೆ, ಅದ್ರಾಗ ಪಾಪ ಅವ್ರು ಬಿಸ್ಲಾಗ ಎಲ್ಲ ಕಡೆ ಲಗ್ನ ಪತ್ರ ಕೊಟ್ಕೊಂತ ಬಂದಾರ ನೋಡ್ರಿ, ಭಾಳ ಇದು ಅಂತ ಅನ್ಸಕತ್ತಿತ್ತು. ಬಟ್ ಒಳಗಿನ್ಕಿನ್ನ ಹೊರಗಡೆ ಸ್ವಲ್ಪ ಕುಂತಿದ್ರು, ಅಲ್ಲೇ ಸ್ವಲ್ಪ ಚಲೋ ಐತೆ ಅಂತೇಳಿ. ಇದು ಗಿಡದ ನೆರಳ, ನೆಲದಾಗ ಇದ್ದಿದ್ದ ನೆರಳ ತಂಪು ಭಾಳ ಐತ್ರಿ ಫ್ರೆಂಡ್ಸ. ಇದು ಮ್ಯಾಲೆಲ್ಲ ಇದು ನೆಲ ಕಾಯ್ತೈತಿ ನೋಡ್ರಿ, ಇದೆಲ್ಲ ಮೆಳಗಿ ಮತ್ತು ಜಳ ಜಳ ಅಂತ ಅನಿಸ್ತೈತಿ. ಬಟ್ ಒಳಗೆ ನೋಡಿದ್ರೆ ಒಳಗಿನ್ಕಿನ್ನ ಹೊರಗಡೆ ಬೆಟರ್ ನೋಡ್ರಿ. ಹಂಗಂತೆ ಅಲ್ಲೇ ಕುರ್ಚಿ ಹಾಕಿದ್ದೆ, ಅಲ್ಲೇ ಕುಂತ್ರು ಅವ್ರಿಬ್ರು ತಮ್ಮದೇರು. ಹಂಗೆ ಶರ್ಬತ್ ಮಾಡಿಕೊಟ್ಟಿದ್ದೆ ನೋಡ್ರಿ. ಎಲ್ಲ ಕಡೆ ಚಹಾ ಶರ್ಬತ್ ಇದೆ ನಡ್ದದ್ರಿ, ಜ್ಯೂಸ್ ಅಂತ ಹೇಳಕತ್ತಿದ್ರು ಅವರು. ಈಗ ಬೇಸಿಗೆ ಅಲ್ರಿ ಮತ್ತು ಹಂಗಾಗಿ. ಇನ್ನೊಂದೇನಪ್ಪ ಅಂತಂದ್ರೆ ಎಂಗೇಜ್ಮೆಂಟ್ ನಮ್ಮ ಸ್ನೇಹ ವಿಡಿಯೋ ಮಾಡತ್ತಿದ್ ನೋಡ್ರಿ, ಶರಣು ಅದೇ ಹುಡುಗಾಟ ಮಾಡತ್ತಿದ್ದ. ನಾ ಅನ್ನತ್ತಿದ್ದೆ ನಮ್ಮ ಕಾಯಕಪ್ಪ ಅದು ನಾವು ಮಾಡ್ತೀವಿ ನಮ್ಮ ಹೊಟ್ಟಿ ಪಾಡಂತ ನಾ ಹೇಳತ್ತಿದ್ದೆ. ಹಾಗೆ ಅವ್ರದ್ದು ಎಂಗೇಜ್ಮೆಂಟ್ ವಿಡಿಯೋನು ಹಾಕಿದ್ದೀನಿ ರೀ. ನೀವು ಯಾರೆಲ್ಲ ನೋಡಿರಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಸೊ ಒಬ್ಬ ಶರಣುಗೂ ಅವ್ರ ಫ್ರೆಂಡ್ ಸರ್ಕಲ್ದಾಗ ಯಾರ್ಯಾರು ನೋಡ್ದಾರ ನೋಡ್ರಿ, ಏನು ನೀವು ಇಲ್ಲಿ ಬಂದಿರಲ್ಲ ಅಂತೇಳಿ ಮತ್ತೆ ಸ್ಕ್ರೀನ್ ಶೂಟ್ ಹೊಡೆದು ನಂಗೆ ಕಳ್ಸಿದ್ರಂತೆಗೆ ಹೇಳಕತ್ತಿದ್ದ. ಅಂದ್ರೆ ನಾವು ನಮ್ಮ ಕಡೆ ಲಾಗ್ ಅಂದ್ರೆ ಸ್ವಲ್ಪ ಮಂದಿಗೆ ಗೊತ್ತಿಲ್ಲ ರೀ ವೈನಿ, ಅದ್ರ ಬಗ್ಗೆ ನಾಲೆಜ್ ಇಲ್ಲ ಅಂತಗೇಸಿ ಹೇಳಕತ್ತಿದ್ದೆ. ಏನು ಹಿಂಗೆಲ್ಲ ವಿಡಿಯೋ ಮಾಡ್ತಾರಂತಗೇಸಿ ಅಂತಾರಂತೆಗೆ ಸಣ್ಣತ್ತಿದ್ದೆ ಶರಣು. ಕೆಲವ್ರಿಗೆ ಗೊತ್ತಿರಂಗಿಲ್ಲ ರೀ, ನಮ್ಗೆ ವ್ಲಾಗ್ ಮಾಡೋಕ್ಕಿಂತ ಮುಂಚೆಗೆ ಇದ್ರ ಬಗ್ಗೆ ಗೊತ್ತು ಮಾಹಿತಿ ಇದ್ದಿದ್ದಿಲ್ಲ. ಎಲ್ಲರೂ ತಿಳ್ಕೊಂಡಿರ್ತಾರಂತನೂ ಹೇಳಕ್ಕೆ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಮತ್ತು ನಾ ಅದೇ ಹೇಳತ್ತಿದ್ನೆ, ಹೋಲ್ ಬಿಡಪ್ಪ ನಮ್ದು ಇದು ಹೊಟ್ಟಿ ಪಾಡ, ಯಾರ್ಯಾರು ಏನೇನೋ ಮಾಡ್ತಾರ, ಯಾರ್ಯಾರ್ದು ಹೊಟ್ಟೆ ಹೊಡಿತಾರ, ಯಾರ್ಯಾರ್ದು ರೊಕ್ಕ ರೂಪಾಯಿ ಎತ್ತಿ ಡಬ್ ಹಾಕ್ಕೊಂಡು ಜೀವನ ಮಾಡ್ತಿರ್ತಾರೆ. ನಾವು ಕಷ್ಟಪಟ್ಟು ಮಾಡ್ತೀವಿ ಅಂತ ಕೇಸ್ ನಾ ಅದೇ ಹೇಳಕತ್ತಿದ್ದೆ ಶರಣುಗ. ಮತ್ತು ನಮ್ಮ ಜೀವನದ ಬಗ್ಗೆ ನಾವು ನಮ್ಮ ಫ್ಯಾಮಿಲಿ ಬಗ್ಗೆ ನಾವು ವಿಡಿಯೋ ಮಾಡ್ತೀವಿ, ನಾವೇನು ಯಾರಿಗೆ ತಪ್ಪು ಸಂದೇಶ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಮ್ಗೆ ಇದರಿಂದ ಸಾಕಷ್ಟು ರೀತಿಯಾದಂಥ ಒಂದು ನನ್ನ ಜೀವನಕ್ಕೆ ಆಧಾರ ಆಗೈತ್ರಿ ಇದು ಯೂಟ್ಯೂಬ್. ಹಂಗಂತೇಳಿ ಈಗ ಎಂತೆಂಥ ಸೆಲೆಬ್ರಿಟಿಗಳೇ ಎಂತೆಂಥವು ಶ್ರೀಮಂತರೇ ಮಾಡಾಕತ್ತಿದ್ದಾರೆ ನೋಡ್ರಿ. ಬಟ್ ಎಲ್ಲರೂ ಸೇರಿ ಮಾಡ್ತಾರೆ, ಅದೊಂಥರ ಖುಷಿ ಅಂತ ಅನಿಸ್ತದ. ಬಟ್ ನಾನು ಒಬ್ಬಳೇ ಎಲ್ಲನೂ ಎಕ್ಕರ್ಲಾಡ್ಕೊತ ಮಾಡ್ತೀನಿ ನೋಡ್ರಿ. ಸೊ ಲಗ್ನ ಪತ್ರ ಕೊಟ್ಟ ಶರಣು ಎಲ್ಲರೂ ಬೈ ಬರ್ರಿ ವೈನಿ ಅಂತ ಹೇಳ್ತಾ ಇದ್ದ. ಮತ್ತು ನಮ್ಮ ಮನೆಯವ್ರಿಗೂ ಕೂಡ ಫೋನ್ ಮಾಡಿ ಹೇಳ್ತೀನಿ ರೀ, ಎಲ್ಲರೂ ಬರ್ರಿ ಅಂತ ಹೇಳ್ತಾ ಇದ್ದ ನೋಡ್ರಿ. ಸೊ ಹೊರಟ್ರು ಅವರು ಲಗ್ನ ಪತ್ರ ಕೊಟ್ಟು. ನನಗೂ ಇನ್ನೂ ಸಾಕಷ್ಟು ಮನ್ಯಾಗ ಕೆಲಸ ಇದ್ದರು ಫ್ರೆಂಡ್ಸ. ಡೈಲಿ ರೂಟೀನ್ದೊಳಗನೆ ವಿಡಿಯೋನು ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಬರ್ರಿ, ಇನ್ನೂ ಅಡುಗೆ ಎಲ್ಲ ಮಾಡೋದು ಬಾಕಿ ಐತಿ.
ಓ ಈಗ ನೋಡ್ರಿ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗಕತ್ತವ್ರಿ. ಸೊ ಈಗ ಮಾಡಿದ ರೊಟ್ಟಿನ ಮೆತ್ತಗೆ ಮಾಡೀನಿ ರೀ, ಗುಂಡು ಗುಂಡ್ಕ ಮಾಡೀನಿ ರೊಟ್ಟಿನ. ಈಗ ಊಟಕ್ಕೆ ಕುಂತಾರೆ ಯಜಮಾನ್ರು. ನಿನ್ನಿಂದ ಕಟ್ಟಿನ ಸಾರು ಐತ್ರಿ, ಇನ್ನು ಚ ಟಮಟೆ ಚಟ್ನಿ ಮಾಡೀನಿ. ಸೊ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಎಂಜಾಯ್ ಮಾಡ್ತಾರೆ. ಹಾಗೆ ಬಿಸಿ ಅನ್ನ ಐತಿ ನೋಡ್ರಿ. ಸಂಡಿಗೆ ತಿನ್ನತ್ತಿದ್ರು ಯಜಮಾನ್ರು ಎಷ್ಟೊತ್ತನ. ಅವ್ನಿಗೆ ಕಣ್ಣು ಕೆಂಪಾಗೈತ್ರಿ, ಈಗ ಬಿಸ್ಲಿಗೆ ಕೆಂಪಾಗುತ್ತೆ ಅವ್ನ ಕಣ್ಣು. ಸೊ ಮೊಬೈಲ್ ನೋಡಿದ್ರೆ ಕೆಂಪಾಗುತ್ತೆ ಅಂತ ಹೇಳಕತ್ತೀವಿ, ಹೆದರಿಕೆ ಹಾಕಕತ್ತೀವಿ. ಅದು ಕೂತಾನವ. ಇದಕ್ಕೆಲ್ಲ ಮೇನ್ ಕಾರಣ ಅವ್ರ ಪಪ್ಪ. ಅವ್ರ ಪಪ್ಪನ ಅದಕ್ಕೆ ಈ ಸದ್ ಜವಾಬ್ ಕೊಡ್ಬೇಕು, ಬ್ಯಾಡ ಅಂದ್ರೆ ಮೊಬೈಲ್ ಕೊಡ್ತಾರೆ. ನಾನು ಮೊಬೈಲ್ ಮುಟ್ಟಲ್ರಿ ಅವ. ನಾನಾಗೆ ಒಮ್ಮೊಮ್ಮೆ ಪಾ ಬ್ಯಾಸ್ರಾಗ ಹುಡ್ಗಿಗೆ ಅಂತೇಳಿ ಸ್ವಲ್ಪ ಏನಾದರೂ ಕಾರ್ಟೂನ್ ಹಚ್ಚಿ ಅದನ್ನು ಸ್ವಲ್ಪ ಹಿಂಗೆ ಟಿ ವಿ ಥರ ನೋಡೋ ಹಂಗೆ ಎಲ್ಲರ ಸ್ವಲ್ಪ ಮ್ಯಾಲೆ ಇಡ್ತೀನಿ ರೀ, ಕೈಯಾಗೂ ಕೊಡೋಂಗಿಲ್ಲ ನಾನು. ಸೊ ಈ ಥರ ಮೆತ್ತಗೆ ಮಾಡಿ ಹದ ಮಾಡಿ ರೊಟ್ಟಿ ಮಾಡಿದ್ರೆ ರೊಟ್ಟಿ ಮಸ್ತಾಗಿ ಆಗ್ತಾವೆ ರೀ. ಈಗಿನ ಪೂರ್ತಕ ನಾದ್ಕೊಂಡೀನಿ, ದಬ ದಬ ರೊಟ್ಟಿ ಪಡೆದು ಬಿಡ್ತೀನಿ ರೀ ಸದ್ಯಕ್ಕೆ ನೋಡಿರಿ. ಈ ಜಳದಾಗ ಮಾಡಿಟ್ರೆ ನಡಿತೈತ್ರಿ. ಅವರು ಒಮ್ಮೊಮ್ಮೆ ಅಂತಾರೆ ಸುಮ್ಮ ಬರೋಣ ಮಾಡ್ಕೋತ ಕುಂಡ್ರಬೇಡ, ಜಳ ಭಾಳ ಐತಿ ಬಿಸ್ಲಾಗ ಅಂತೇಳಿ. ನನಗೇನೋ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಬಿಸಿ ಬಿಸಿದು ಮಾಡಿಕೊಟ್ರೆ. ಆರಿದ್ದು ಆರು ಮಂದಿ, ಬಿಸಿದು ಮೂರು ಮಂದಿ ಅನ್ನಂಗೆ ಸ್ವಲ್ಪ ನಮ್ದರ ಏನಿರುತ್ತೆ ರೀ ಇದೆಯಲ್ಲ ಕಾಯ್ಕ ಅದಕ್ಕಂತೇಳಿ ಬಡ ಬಡ ರೊಟ್ಟಿ ಬಡನ್ರೆ.
ಸ್ನೇಹಿತರೆ, ಸ್ವಲ್ಪ ರೆಸ್ಟ್ ಮಾಡಿ ಮಲಗಿ ಎದ್ದಾದ್ಮ್ಯಾಗ ಫ್ರೆಶ್ ಆಗಿದ್ದವ್ರ ಮುಂದೆ ದೀಪದನ್ನೆಲ್ಲ ಹಚ್ಚಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ ರೀ. ಬರ್ರಿ, ಏನೆಲ್ಲ shopping ಮಾಡಿ ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ತೀನಿ. ಫ್ಯಾನ್ ಬಂದ್ ಮಾಡ್ಲಿಕ್ಕಂದ್ರ ನಮ್ಮ ಮಾತ ಸರಿಯಾಗಿ ಕೇಳಂಗಿಲ್ಲ, ಮತ್ತು ಅದ್ರದ್ದೇ ಇದು ಆದಂಗೆ ಆಗುತ್ತೆ. ಮತ್ತು ಫ್ಯಾನಿನ ತಾಗ ಟ್ರೈಪಾಡ್ ಹಾಕಿ ಈಗ ಟ್ರೈಪಾಡಿಗೆ ಸೆಟ್ ಮಾಡಿ ಮತ್ತು ಅದನ್ನು ಲಕ್ಷ ಕೊಡ್ಬೇಕು, ಏನು ವಿಡಿಯೋ ಚಲೋ ಬರತ್ತದನ್ನೆಲ್ಲ ಕಟ್ಟಾಗೈತು, ಯಾರ್ದಾದ್ರು ಕಾಲ್ ಬಂತು, ಮೆಸೇಜ್ ಬಂತು, ಮತ್ತು ಅದು ಸ್ವಲ್ಪ ನಟ್ ಲೂಸ್ ಆಗೈತಿ, ಕೆಳಗಡೆ ಬೀಳ್ತೈತಿ, ಅದು ಫಿಟ್ ಮಾಡ್ತೀನಿ ಅಂದ್ರೂ ಮತ್ತು ಸ್ವಲ್ಪ ಮೊಬೈಲ್ ವಜ್ಜಾಗುತ್ತಲ್ಲ, ನಟ್ ಒಂದು ಲೂಸ್ ಆಗಿದ್ಕೆ ಸ್ವಲ್ಪ ತಳಗೆ ಇಳಿತೈತಿ ಅದು. ಪರವಾಗಿಲ್ಲ, ಒಟ್ಟಿನಲ್ಲಿ ಎಲ್ಲರೂ ಹ್ಯಾಪಿಯಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು, ಇರೋದೊಂದು ಲೈಫ್ ಅಂತ ಯಾವಾಗಲೂ ಹೇಳ್ತಿರ್ತೀನಿ. ಸೊ ಬರ್ರಿ ಇವಾಗ ಬಟ್ಟೆನ ಶೇರ್ ಮಾಡ್ಕೊತೀನಿ.
ಯಾವಾಗಲೂ ಇಲ್ಲಿ ಬಂದ್ರೆ ಯಜಮಾನ್ರು ನಮ್ಮ ಜೊತೆಗೆ ಇರೋರ. ಬಟ್ ಅವತ್ತು ಅಂಗಡಿ ಭಾಳ ಗರ್ದಿ ಇತ್ರಿ ಅವ್ರದ್ದು. ನಾವು ಹೋಗಿದ್ವಿ ಬಂಗಾರ ಅಂಗಡಿ ಬಂಗಾರ ತರಕ, ಬಟ್ ಸಿಕ್ಕಾಪಟ್ಟೆ ಗರ್ದಿ ಇರೋದ್ರಿಂದ ನಾವ ಹೋಗ್ಬೇಕಾಯ್ತು. ಈ ಥರ ಹೋಗಿ ಬಂದ್ರೆ ನಮಗೂ ನಾಲ್ಕು ಥರದ ರೇಟ್ ಗೊತ್ತಾಗುತ್ತೆ, ಒಂಥರ ಏನೋ ನಾವು ಸ್ವಲ್ಪ ಹುಷಾರಾಗ್ಬೋದು, ಹೌದಿಲ್ರಿ? ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಪಿಲ್ಲುಂದ್ರಿ, ಇದು ಬಟ್ಟೆ.
ಮಮ್ಮಿ ನಾ ಏನೋ ಬಿಟ್ಟೆ.
ಹ್ಞೂ ತೋರಿಸ್ತೀನಿ ನಿಮಗೆ ಮುಂದೆ ಬಂದು. ಹ್ಞೂ ಇದು ಈ ಥರ ಐತೆ ಪಿಲ್ಲೊಂದು, ಚಂದ ಐತ್ರಿ ಅರಿಬಿ ಕೈಯಾಗ ಸ್ಟ್ರೆಚಬಲ್ ಅಂತಾರೆ ನೋಡ್ರಿ, ಆ ಥರ ಐತೈತೆ ಅರಿಬಿ. ಬಟ್ ಇದು ಹೆಂಗೆ ಬೇಕಾದ್ರೂ ವಾಶ್ ಮಾಡಿ ಹಾಕೋಬೋದು. ಇವು ಇಸ್ತ್ರಿನೂ ಬರಂಗಿಲ್ಲ ಏನಿಲ್ರಿ, ಚೆನ್ನಾಗಿ ಬರ್ತಾವೆ. ಈ ಥರದ ಶರ್ಟ್ ಯಜಮಾನ್ದು ಯೆಲ್ಲೋ ಕಲರ್ ಐತ್ರಿ, ಯೂಸ್ ಮಾಡಿದಾರ ಅವರು. ಹಾಗಾಗಿ ಅದನ್ನ ನಾನು ವಾಶ್ ಮಾಡಿ ಮಾಡಿ ಇದು ಮಾಡ್ತಿದ್ನಲ್ಲ, ಸೊ ಹಾಗಾಗಿ ಈ ಥರದಾಗ ತೊಗೊಂಡಿನಿ. ಮತ್ತು ಮಸ್ತನೇ ಐತ್ರಿ, ಯೂಸ್ ಮಾಡ್ಬೋದು. ಅದ್ರ ಈ ಶರ್ಟ್ ಅದ್ರಿ ಇದು, ಅದ್ರ ಜೊತೆಗೆ ಈ ಥರ ಪ್ಯಾಂಟ್ ಬಂದೈತೆ ನೋಡ್ರಿ. ಇದು ಯಜಮಾನ್ರದ್ದು ಪ್ಯಾಂಟ್ ಸ್ವಲ್ಪ ಓಕೆ ಓಕೆ ಅನ್ನಂಗೆ ಐತಂದ್ರು, ಬಟ್ ಸಿಲ್ಕಿ ಸಿಲ್ಕಿ ಐತ್ರಿ ಇದಕ್ಕೆ, ಬ್ಲ್ಯಾಕ್ ಐತಿ ಪ್ಯಾಂಟ ನೋಡ್ರಿ, ಈ ಥರ ಸಿಲ್ಕಿ ಸಿಲ್ಕಿ ಐತಿ.
ಮಮ್ಮಿ
ಬಟ್ ಚೆನ್ನಾಗಿ ಕಾಣಿಸ್ತೈತ್ರಿ, ಕಾಂಬಿನೇಷನ್ ಚಂದ ಐತಿ. ಮಕ್ಳಿಗೇನ್ರಿ ಎಷ್ಟು ತೊಗೊಂತೀವಿ ಬ್ರ್ಯಾಂಡೆಡ್ ಅಂದ್ರೂ ಈ ವರ್ಷಕ್ಕೆ ಇದ್ದದ್ದು ವರ್ಷಕ್ಕೆ ಇರಂಗಿಲ್ಲ, ಅವ್ರು ಬೆಳಿತಾರ. ಇದು ಸ್ವಲ್ಪ ದೊಡ್ಡದನೇ ಐತ್ರಿ ಸೊಂಟದಾಗ, ಮತ್ತು ಲೆಂತಿಗೂ ಸ್ವಲ್ಪ ದೊಡ್ಡದೈತಿ. ಒಂದು ಎರಡು ಇಂಚ್ ಸ್ವಲ್ಪ ಫೋಲ್ಡ್ ಮಾಡಿದ್ರು ಬರ್ತಾ, ಬಿಟ್ರು ಬರ್ತಾ, ಬೂಟ್ ಹಾಕೋತಾನಲ್ಲ, ಹಾಗಾಗಿ ಚೆನ್ನಾಗೈತಿ. ಇದಕ್ಕೆ ಮುಂದೆ ಇದು ಕೊಟ್ಟಾರಿ ಕಸಿ ಹಾಕೊಳಕ, ಇದು ಹಾಕ್ದಾಗ ಶೇರ್ ಮಾಡ್ತೀನಿ ನಾನು ಇದನ್ನ. ಸೊ ಇದನ್ನ ಈ ಥರ ಕೊಟ್ಟಿದ್ದಾರೆ ನೋಡ್ರಿ, ಹಾಕ್ದಾಗ ಶೇರ್ ಮಾಡ್ತೀನಿ. ಈ ಥರದ್ದು ಇದೇ ಫಸ್ಟ್ ಟೈಮ್ ಅವನಿಗೆ ತೊಗೊಂಡಿರುವಂಥದ್ದು. ನಮ್ ನಾ ಮಡಚಿಡ್ತೀನಿ, ನೀ ಸುಮ್ಕೊಂಡ್ರು, ನಾ ಮಡಿಸ್ತೀನಿ, ಒಂದು ತೋರಿಸ್ ತೋರಿಸ್.
ಮಮ್ಮಿ ಏನೋ ಒಂದು.
ಸೊ ಒಂದಂತ್ರ ಆಯ್ತು ರೀ ಫ್ರೆಂಡ್ಸ. ಇನ್ನೊಂದು ಏನಪ್ಪ ಅಂತಂದ್ರೆ ಎರಡು ತೊಗೊಂಡೇನ್ರಿ ಪಿಲ್ಲುಗ. ಈ ಥರದ್ರೊಳಗೂ ನೋಡ್ರಿ, ಸ್ನೇಹಾಗ ಸ್ನೇಹನ್ ಸೈಜ ಈ ಥರ ಸಿಕ್ತಪ್ಪ ಅಂತಂದ್ರೆ ಆಕೆಗೂ ತೊಗೋಬೇಕಂತ ಅನ್ಕೊಂಡಿನ್ರಿ. ಸೇಮ್ ಇದ್ರೊಳಗೆ ಬ್ಲೂ ಕಲರ್ ಜೀನ್ಸ್ ಪ್ಯಾಂಟ್ ಹಾಕೊಂಡು ಮ್ಯಾಗ ಇಬ್ರು ಸೇಮ್ ಎಲ್ಲಿಗಾರ ಹೋದ್ರ ಅಣ್ಣ ಅಕ್ಕ ತಮ್ಮ ಒಂದೇ ನಮೂನಿ ಕಲರ್ ಆತವ, ಮ್ಯಾಚಿಂಗ್ ಆತಾರ ಅಂತೇಳಿ. ಬಟ್ ಇದ್ರೊಳಗೂ ಸಿಗ್ಲಿಲ್ಲ. ಇವು ಇದೊಂದು ಇಷ್ಟ ಆಗಿತ್ತು, ಮತ್ತು ಅದು ಇನ್ನೊಂದು ಟಿ ಶರ್ಟ್ದಾಗ ಇಷ್ಟ ಆಗಿತ್ತು ರೀ. ಅದ್ರಾಗೂ ಸ್ನೇಹನ್ ಸೈಜ್ ಸಿಗ್ಲಿಲ್ಲ, ಇದ್ರಾಗೂ ಸ್ನೇಹನ್ ಸೈಜ್ ಸಿಗ್ಲಿಲ್ಲ. ಇದ್ರೊಳಗೆ ಇತ್ತು ರೀ ಬಟ್ ಸ್ನೇಹನ್ size, but colour change ಇತ್ತು. ಅದು same design, same quality, but colour change ಇತ್ತು. ಹಾಗಾಗಿ ಮತ್ತಿದು ಬ್ಯಾಡ ಅಂತಕ್ಕೆ ಸಂಘ ಬಂದ್ವಿ. ಯಾವಾಗಾರು ಹೋದ್ನಂದ್ರೆ ತೊಗೊಂತೀನಿ ರೀ ಜೋಡಿ ಮಗದೊಂದು ಆಸೆ ಭಾಳ ಐತಿ, ಇಬ್ಬರಿಗೆ ಸೇಮ್ ಉಡಿಸ್ಬೇಕಪ್ಪ ಅಂತೇಳಿ. ಹ್ಞೂ ರೀ, ಫಂಕ್ಷನ್ ವೇರ್ಗೆ ಚೆನ್ನಾಗಿ ಕಾಣಿಸ್ತದ್ರಿ ಫ್ರೆಂಡ್ಸ. ಇದು ಬಿಲ್ ಎಷ್ಟು ಎದ್ರದ್ದು ಏನು ಅಂತ ಕೇಸ್ ನಿಮ್ಮ ಜೊತೆ ನನಗೆ ಶೇರ್ ಮಾಡ್ತೀನಿ. ಬಟ್ ಇದು ನೋಡ್ರಿ ಈ ಥರ ಐತಿ. ಒಂದು ಇಂಚು ದೊಡ್ಡದೇ ತೊಗೊಂಡೀನಿ ರೀ ಪಿಲ್ಲೋಗಿ ಇದನ್ನು. ಇದನ್ನು ವಾಷೇಬಲ್ ಐತ್ರಿ, ಇದು ಹ್ಯಾಂಡ್ ವಾಶ್ ಮಾಡ್ಕೋಬಹುದು ಇದನ್ನು. ಒಂದೊಂದು ಮಷಿನ್ ವಾಶ್ ಇರ್ತಾವೆ, ಒಂದೊಂದು ಹ್ಯಾಂಡ್ ವಾಶ್ ಇರ್ತಾವೆ ಅರಿವಿ, ಹಾಗಾಗಿ ಸೊ ಅದಾಯಿತು.
ಈ ಡ್ರೆಸ್ ಹುಡ್ಕಾಕ ನನ್ನ ಮಗಳು ಅಬ್ಬಾ ದೇವ್ರೇ, ಇವಾಗಲೇ ಹಿಂಗ ಇನ್ನು ಮುಂದೆ ಹೆಂಗೆ ಅನ್ನಂಗೆ ಆಗ್ಬಿಟ್ಟೈತಿ ನನಗಂತ್ರೂ. ಮಸ್ತ್ ಐತ್ರಿ ಕ್ವಾಲಿಟಿ ಅಂತೂ ಏಕ್ ನಂಬರ್ ಐತಿ ಮಗಳದಿದು ಬಟ್ಟೆ. ಇದೇನು ಕಲರ್ ಬಿಲ್ಲರ್ ಹೋಗುತ್ತಾ ಏನೋ, ಬಟ್ ಹೋಗಲ್ಲ ಗ್ಯಾರಂಟಿ ಅಂತ ಹೇಳಿದಾರ. ಬಟ್ ನೋಡ್ಬೇಕು ಈ ಥರದ್ದು ನೋಡ್ರಿ ಆಕಿ ಮಗಳಿಗೆ. ಸುಮ್ಮನೆ ಶೋಕ್ ಐತ್ರಿ, ಬಟ್ ಕಸಿ ಬಿಸಿ ಏನಿಲ್ಲ, ಜಸ್ಟ್ ಶೋಕ್ ಅಷ್ಟೇ ಐತಿ ಇದು ನೋಡ್ರಿ. ಜಾಕೆಟ್ ಐತ್ರಿ ಇದು ಈ ಥರದ್ದು. ಇದು ಸ್ವಲ್ಪ ಲೈಟ್ ಯೆಲ್ಲೋ ಕಲರ್ ಡಿಸೈನ್ ಐತಿ ಇಲ್ಲಿ, ಕಾಲರ್ ಐತಿ, ಬಟ್ ಚೆನ್ನಾಗಿ ಕಾಣಿಸ್ತಾವ್ರಿ ಇದು. ಕ್ವಾಲಿಟಿ ಅಂದ್ರೆ ಏಕ್ ನಂಬರ್ ಐತಿ, ಬಟ್ ಕಲರ್ ಹೋಗಲ್ಲ ಅನ್ಸುತ್ತ. ನೀವು ಜೀನ್ಸ್ ಪ್ಯಾಂಟ್ಗಳು ಒಂದೊಂದು ಇರ್ತಾವ ನೋಡ್ರಿ, ಹೋಗ್ಬಿಡ್ತಾವ ಲಗುಟ್ ಕಲರ ನೋಡ್ರಿ. ಇದಕ್ಕೆ ಜಾಕೆಟ್ ಒಳಗಡೆ ಈ ಥರ ಹಾಕೊಂಡದಕ್ಕೆ ಕೊಟ್ಟಿದ್ದಾರೆ. ಸೈಜ್ ಕುಂಡ್ರಲ್ಲ ಅಂತ ಡೌಟ್ ಇತ್ತು, ಬಟ್ ಬರ್ತದ್ರಿ ಇದು ಸ್ಲೀವ್ಲೆಸ್ ಐತ್ಲ, ಹಾಗಾಗಿ ಬರ್ತೈತ್ರಿ ಆಕಿ. ಲೈಟ್ ಯೆಲ್ಲೋ ಕಲರ್ ಐತ್ರಿ, ಡಾರ್ಕ್ ಇಲ್ಲ. ಮತ್ತೆ ಕೆಳಗಡೆ ಪ್ಯಾಂಟ್ ಕೊಟ್ಟಿದ್ದಾರೆ. ನಾವು ಆ್ಯಕ್ಚುಲಿ ನಮ್ಗೆ ನಮ್ಮ ಸಿಸ್ಟರ್ ಕುಯ್ ಸಿಸ್ಟರ್ ಅವ್ರು ಹೇಳಿದ್ರು ಕಾರ್ಗೋ ಪ್ಯಾಂಟ್ ನೋಡ್ರಿ ಡೈಲಿ ವೇರಿಗೆ ಅದು ಚೆನ್ನಾಗಿ ಬರ್ತಾವೆ, ಇಲ್ಲಿ ಎಷ್ಟ್ರಕ್ಕೆ ಅದು ಇದ್ದಿದ್ದು ಮಾಡಿದ್ದು ಚಂದ ಇರ್ತಾವ ಅಂತೇಳಿ. ಮತ್ತು ಎರಡು ಟಿ ಶರ್ಟ್ ತೊಗೊಂಡು ಆ ಥರದ್ದು ಪ್ಯಾಂಟ್.
ಮಮ್ಮಿ, ಅದು ಚಾಯ್.
ಹ್ಞೂ ಚಾವಿ ಇಲ್ಲಿ ಡಿಸೈನ್ ಐತಿ ಈ ಥರ. ನೀವು ನೆಟ್ಟಿಗೆ ಇಟ್ಕೊಂಡಾರ ನೀವು ಮಕ್ಕಳು, ನೀವು ಆಕೆ ಹಾಕೊಂಡಾಗ ಇವನ ಹಿಡ್ದು ಜಗ್ಗಿದ್ರು ಜಗ್ಬೋದೇನ್ರಿ, ಜಗ್ಬೋದ್ರಿ ಇವ ಹೊಟ್ಟೆ ಕಿಚ್ಚಿಗೆ ನೋಡ್ರಿ. ಈ ಥರ ಡಿಸೈನ್ ಐತಿ, ಚೆನ್ನಾಗೈತಿ ನೋಡ್ರಿ ಇದು ಪ್ಯಾಂಟ್ ಗಿಂಟೆಲ್ಲ. ಆಕಿಗಂತೂ ಭಾಳ ಇಷ್ಟ ಆಗ್ಬಿಡ್ತಿದ್ದು. ಆಕಿ ಇದೇ ಥರದ್ದು ಬೇಕಂತೇಳಿ ಎಷ್ಟು ತೆಗ್ಸಿದಳ್ರಿ ಕಡೆಗೆ, ನನಗಂತೂ ಗೊತ್ತಾಗ್ಲಿಲ್ಲ. ಅವ್ರಿಗೆ ಹೇಳವ ತೆಗೇರಿಗೆ ಅಂತಂದೆ, ಆಮೇಲೆ ಆಕಿ ಹೇಳಿದ್ಲು. ಸೊ ಹಾಗಾಗಿ ನೋಡ್ರಿ ಈ ಥರದ್ದು. ಬಟ್ ಕಾರ್ಗೋ ಪ್ಯಾಂಟ್
कार्गो म्हणजे कसं?
ते मी पण नाही बघितले ग, ते आंटी कुवेत आंटी सांगितली होती ना.
कार्गो पॅन्ट मी सांगितलं बघ, तसलंच आहे ते कार्गो पॅन्ट. ते भेटलं नाही म्हणून मला हे लाईक झालं.
ಹ್ಮ್ ಚೆನ್ನಾಗೈತ್ರಿ ಇದು ಕ್ವಾಲಿಟಿ ಅಂದ್ರೆ ಏಕ್ದಮ್ ಮಸ್ತ್ ಐತಿ, ಬ್ರ್ಯಾಂಡೆಡ್ ಕ್ವಾಲಿಟಿ ಸೂಪರ್ ಐತ್ರಿ, ಸಖತ್ತಾಗಿರುವಂತ ಅರಿಬಿ. ಸೊ ಇದು ಸ್ನೇಹಾಗ ತಗೊಂಡೆ ನೋಡ್ರಿ, ಡೀಸೆಂಟ್ ಆಗಿ ಚಂದನ ಅಂತ ಅನಸ್ತೈತಿ ಅಂತೇಳಿ. ಬಟ್ ಆಕಿ ಡೈಲಿ ಯೂಸಿಗೆ ನೋಡಿದೆ ಫ್ರೆಂಡ್ಸ, ಅವ್ರು ಅಲ್ಲಿ ಅವ್ರ ಬೆಲೆಕ್ ಇಲ್ಲ ಅಂತಂದ್ರು ಕಾರ್ಗೋ ಪ್ಯಾಂಟ. ಸೊ ನೋಡಮ್ಮ ಮತ್ತೆ ಯಾವಾಗಾರ ಸಿಕ್ತಪ್ಪ ಅಂತಂದ್ರೆ ಇಲ್ಲಿ ಕ ನೋಡಮ್ಮ ಆನ್ಲೈನ್ದಾಗಾರ ಸರ್ಚ್ ಮಾಡ್ತೀನಿ ನಾನು.
ಅಮ್ಮಿ ಪ್ಲೀಸ್ ಬರ್ತಿ ಕಾರ್ಗೋ ते कसलं ते पॅन्ट.
ಇದು ಬಹು ನಾನು ಹೆಚ್ಚಿಗೆ ಆ್ಯಪ್ಗಳು ಮೊಬೈಲ್ದಾಗ ಇಡೋದಿಲ್ರಿ.
मम्मी,
ಮೀಶೋದೊಳಗೆ ಒಂದ್ ಎರಡು ಟಾಪ್ ತರ್ಸಿದ್ನೇನೋ ಮೊನ್ನೆ ಒಂದು ಹೋಟೆಲ್ ಹೋತ್ನೆ ಹಾಕೊಂಡಿದ್ದೀನಿ ನೋಡ್ರಿ ಅದು.
पप्पा ड्रेस बघितले का? बघितलं.
ಬಟ್ ಅದು ಮೈಮೇ ಕಂಫರ್ಟಬಲ್ ಐತಿ, ಬಟ್ ಅರಿಬಿ ಸ್ವಲ್ಪ ಇದಾಗುತ್ರಿ, ಏನಂದ್ರ ಸಾಧಾರಣ ಐತಿ.
मम्मी, ಈ कपडे बदला असतो.
ಹ್ಮ್
ಬದ್ಲಾಸಿ ಯಾಕ
बदलून आणतात बघ तसं.
ಬದ್ಲುನಾ?
हम्म.
ಏಯ್ ನಕೋ ಬದ್ಲುನ್ ಬಿದ್ಲುನ. ಇದ ನಮ್ಮ ಯಜಮಾನ್ರಿಗೆ ತಗೊಂಬಂದಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಡಾರ್ಕ್ ಕಾಣಿಸ್ತೈತೆ, ಮೊಬೈಲ್ದಾಗ ಡಾರ್ಕ್ ಕಾಣ್ಸಕತ್ತೈತಿ, ಬಟ್ ಇದು ಅಷ್ಟು ಡಾರ್ಕ್ ಇಲ್ಲ, ವಿಡಿಯೋದಾಗ ಡಾರ್ಕ್ ಅನ್ಸತ್ತದ ನೋಡ್ರಿ. ಮಸ್ತ್ ಐತ್ರಿ ಕ್ವಾಲಿಟಿ ಅಂತ, ಏಕ್ದಮ್ ಮಸ್ತ್ ಬ್ರ್ಯಾಂಡೆಡ್ ಅಂತಾರಲ್ಲ ಆ ಥರ ಕ್ವಾಲಿಟಿ. ಈಗ ಮಾ ಏಪ್ರಿಲ್ ತಿಂಗಳದಾಗ ನಮ್ಮ ಫ್ಯಾಮಿಲಿಯಾಗ ಆಯ್ತು, ನಮ್ಮ ಪರಿಚಯ ಪಿಲ್ಲು ಒಡ ವಟ ವಟ ಮಾಡ್ಬಿಡಪ್ಪಿ, ಒಂದು ನಿಮಿಷ ನಿಂದರು. ನಿನ್ನ ಮೂಗ ನಿನ್ನ ಮೂಗ ಸುಮ್ ಕುಂದ್ರು. ಏನಪ್ಪ ಅಂದ್ರೆ ಇದು ಯಜಮಾನ್ರಿಗೆ ತೊಗೊಂಬಂದಿ ನೋಡ್ರಿ ಫ್ರೆಂಡ್ಸ್. ಭಾಳ ಇಷ್ಟ ಐತೆ ನನಗೆ. ಅಂದ್ರೆ ಬೇರೆದವ್ರು ತೆಗ್ಸಿದ್ರು ಅವ್ರು ತೊಗೊಳಕಂತೇಳಿ, ಮತ್ತು ನಮ್ಮ ಯಜಮಾನ್ರಷ್ಟ ಹೈಟ್ ಇದ್ರು ಅವ್ರ ಅಣ್ಣಾರು, ಮತ್ತು ದಪ್ಪ ಗಿಪ್ಪ ಎಲ್ಲ ಹಂಗೆ ಇದ್ರ ಅವ್ರಿಗೆ ತೆಗ್ಸಿದಂಥ ಅರ್ಬಿ ಒಳಗೆ ನಾನು ನೋಡಿದೆ. ಬಟ್ ಈ ಕಲರ್ ಮಸ್ತ್ ಕಾಣಕತ್ತಿತ್ತು. ಯಜಮಾನ್ರಿಗೆ ಸ್ವಲ್ಪ ಈ ಥರದ್ದು ಮಸ್ತ್ ಕಾಣಿಸ್ತಾವು. ಅದ್ರಾಗ ಲಾಂಗ್ ಸ್ಲೀವ್ಕಿನ ಹಾಫ್ ಸ್ಲೀವ್ ಇರ್ತೈತಿ ನೋಡ್ರಿ, ಯಜಮಾನ್ರಿಗೆ ಭಾಳ ಇಷ್ಟ ಆಗ್ತಾವ. ಮತ್ತು ಇವು ಹಾಫ್ ಸ್ಲೀವ್ ಇದ್ದವ. ಸೊ ಹಾಗಾಗಿ ಮತ್ತು ಇದೊಂದು ಯಜಮಾನ್ರಿಗೆ ಇರ್ಲಿ ಅಂತ ತೊಗೊಂಬಂದೆ ನೋಡ್ರಿ. ಏಪ್ರಿಲ್ದೊಳಗೆ ಮತ್ತು ಮದ್ವೆಗೆ ಅದು ಹಾಕೊಂಡು ಹೋದ್ರೆ ಆಗ್ತದ ಅಂತೇಳಿ. ಅವರು ಹಿಂಗೆ ಯಾವಾಗಾರ ಹಿಂಗೆ ತೊಗೊಂಡ್ರಂದ್ರ ನಾರ್ಮಲ್ ದಿಂದಾಗೂ ಹಾಕೊಂಡ್ಬಿಡ್ತಾರ್ರಿ ಅವ್ರು. ಹಿಂಗೆ ಅರ್ಬಿ ತೊಗೊಂಬಂದ್ರಪ್ಪ ಅಂತಂದ್ರೆ ಹಿಂಗೆ ಎಲ್ಲಿಗಾರ ಹೋಗತ್ನ್ಯಾಗ ಬರ್ತಾವು ಮಾಡ್ತಾವು, ಇಡ್ಬೇಕ ಒಂದೆರಡು ಡೈಲಿ ಯೂಸಿಗೆ ಬೇರೆ, ಹಿಂಗೆ ಎಲ್ಲಿಗಾರ ಹೋಗತ್ನ್ಯಾಗ ಹಿಂಗೆ ಚಂದನು ಹಿಂಗೆ ಇಡ್ಬೇಕು ಅನ್ನಂಗಿಲ್ರಿ ಅವ್ರು. ಒಟ್ಟು ತಂದು ತಂದ್ವಿಲ್ಲ ಆಯ್ತು. ಲಾಸ್ಟ್ ಟೈಮ್ ಕೊಡ್ಸಿದ್ ನೋಡ್ರಿ ಯಾವಾಗೋ ದೀಪಾವಳಿ ಟೈಮ್ದಾಗ ಯಾವಾಗೋ ಮೂರು ನಾಲ್ಕು ಶರ್ಟ್ ತೊಗೊಂಬಂದಿದ್ವಿ ಯಜಮಾನ್ರಿಗೆ. ಬಟ್ ನನ್ನ ಪೇಮೆಂಟ್ನಾಗ ಕೊಡ್ಸಿನ ಅನ್ನೋದು ಭಾಳ ಹೆಮ್ಮೆ ಇತ್ತು ನನಗಂತ್ರೂ. ಎಲ್ಲರೂ ಹೆಂಡತಿದರಿಗೆ ಗಂಡೇರು ಕೊಡಿಸ್ತಾರ, ಬಟ್ ನಾನು ಮನ್ಯಾಗಿದ್ದೇಕಿ ನನಗೆ ಯೂಟ್ಯೂಬ್ದಿಂದ ಸ್ವಲ್ಪ ಅರ್ನಿಂಗ್ ಬರ್ತೈತೆ ಅನ್ನೋದು ನನಗೆ ಖುಷಿ. ಹಾಗಾಗಿ ನಾನು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತೇಳಿ ನನಗೆ ಖುಷಿ ರೀ. ನನ್ನ ಪ್ರೀತಿ ಯಾವಾಗಲೂ ಯಜಮಾನ್ರು ಕೊಡ್ಸೋದಿದ್ದೇ ಇರ್ತೈತಿ, ಬಟ್ ನಾವು ಕೂಡ ಅವ್ರಿಗೆ ಕೊಡ್ಸಿದ್ರೆ ಅದು ನಮ್ಗೆ ಖುಷಿ, ನಮ್ಗೆ ಹೆಮ್ಮೆ ಅಂತ ಅನಿಸ್ತೈತಿ. ಹಾಗಾಗಿ ಕೊಡ್ಸಿದ್ನೆಲ್ಲ ಅವೆಲ್ಲ ಕೂಡ ಇದ್ದು ರೀ. ಹಿಂಗೆ ಡೈಲಿ ಹಾಕೊಂಡು ಯೂಸ್ ಮಾಡಿ ಎಲ್ಲ ಹಳೆ ಮಾಡಿಬಿಟ್ರು ಅವರು. ಎಲ್ಲಿಗಾರ ಹೋಗ್ಬೇಕಂದ್ರೆ ಒಂದು ಜೊತೆ ಚಲೋ ಅರಿಬಿ ಅಂತ ಕೇಸ್ ಅವ್ರು ಇಟ್ಕೊಳೋದನ್ನೇ ಇಲ್ಲ. ಹಾಗಾಗಿ ಇದೊಂದು ಇರಲಿ, ಸೊ ಬರ್ತೈತಿ ಅಂತೇಳಿ ಮಸ್ತ್ ಐತ್ರಿ ಕ್ವಾಲಿಟಿ. ಮತ್ತು ಈಗ ಮಸ್ತ್ ರಫ್ ಆ್ಯಂಡ್ ಟಫ್ನು ಯೂಸ್ ಮಾಡ್ಬೋದು. ಮತ್ತು ಉಟ್ಕೊಂಡ್ರೂ ಮಸ್ತ್ ಲುಕ್ ಅನ್ನಿಸ್ತದ್ರಿ ಇದು, ಫಂಕ್ಷನ್ ವೇರನ್ನು ಕೂಡ ಮಾಡ್ಬೋದು. ಹಂಗಂತೇಳಿ ಯಜಮಾನ್ರಿಗೋಸ್ಕರ ಇದೊಂದು ಶರ್ಟ್ ತೊಗೊಂಬಂದೀನಿ ನೋಡ್ರಿ. ಮತ್ತು ನನಗೋಸ್ಕರ ನಾನು ಏನೂ ತೊಗೊಳ್ಳಿಲ್ಲ, ಲೇಟುನು ಆಗ್ಬಿಡ್ತು, ಲೇಟ್ ನೈಟ್ ಆಯಿತು ಹಂಗಂತೇಳಿ. ಹ್ಞೂ ಮತ್ತು ಇವ್ರಿಗೆ ಈಕಿಂದ ಈಕಿಂದ ಅರ್ಬಿ ಚಾಯ್ಸ್ ಮಾಡಿದ್ರಾಗ ಹಂಗ ಮಾಡಬೇಡ, ಮಡಿಕೆ ಉಚ್ಚುತ್ತಾವು, ಸುಮ್ ಕುಂದುರ್ರಿ. ಹಂಗೆ ಮಾಡಿದ್ರೆ ನಾವು ಒಳ್ಳೆ ರಿಟರ್ನ್ ಮಾಡಿಬಿಡ್ತೀನಿ ನೋಡ ಪಿಲ್ಲು, ಮಾಡಲಿ ರಿಟರ್ನ, ಸುಮ್ ಕುಂದ್ರು. ಹಂಗೆ ಹೇಳ್ಬೇಕ್ರಿ ಅವ್ನಿಗೆ. ಏನಾರ ಮಾಡಿದ್ರೆ ಅರ್ಬಿ ರಿಟರ್ನ್ ಮಾಡಿಬಿಡ್ತೀನಿ ರೀ ನಾನು. ಹಾಂ, ಅವ್ನು ಭಾಳ ಓಪನ್ ಮಾಡಕತ್ತಾನ ರೀ ಸದ್ಯಕ್ಕೆ. ರಿಟರ್ನ್ ಮಾಡಲಿ ಬೇಡಿಲ್ಲ, ಸುಮ್ ಕುಂದ್ರ. ಇವತ್ತಿಬ್ರು ಅರ್ಬಿ ಮ್ಯಾಚಿಂಗ್ ಆಗ್ಯಾವ ನೋಡ್ರಿ.
ಬ್ಲ್ಯಾ ಆಕಿ ಬ್ಲ್ಯಾಕ್ ಸ್ಲ್ಯಾಕ್ಸ್ ಹಾಕೊಂಡವ್ರಿ. ತ್ರೀ ಫೋರ್ತು ಅಲ್ರಿ ಅವು ಸೇಮ್ ಕಾಣಕತ್ತಾವ ನೋಡಲ್ಲಿ.
ಬ್ಲ್ಯಾಕ್ नाही.
ಸ್ವಲ್ಪ ಫುಲ್ ಮ್ಯಾಚ್ ಅಲ್ಲಿಕಂದ್ರೆ ಸ್ವಲ್ಪ ಇಲ್ಲಿ ಸ್ವಲ್ಪ ಮ್ಯಾಚ್ ಅದಾವೆ ನೋಡ್ರಿ. ವಿಡಿಯೋದಾಗೂ ಮ್ಯಾಚ್ ಕಾಣ್ಸಕತ್ತಾವ. ಬಟ್ ಇದು ನಮ್ಮ ಗಾನವಿ ಸಿಸ್ಟರ್ ಕೊಡ್ಸಿದ್ವಿ ಇವನಿಗೆ, ಅದು ಊರಿಂದ ಬರತ್ನ್ಯಾಗ ತೊಗೊಂಬಂದಿದ್ರಿ. ಬಟ್ ಹಂಗೆ ಡೈಲಿ ಯೂಸಿಗ ಪಿಲ್ಲುಗ ಸ್ನೇಗ ಮಮ್ಮಿ ತೊಗೊಂಡಾರತ್ತ, ಹಂಗಾಗಿ ಅದೊಂದು ಚಲೋ ಐತ್ ಬಿಡ್ರಿ. ಮತ್ತು ನನ್ಗೆ ಯಾವಾಗಲೂ ಮಮ್ಮಿ ಇಲ್ಲಿ ಅರ್ಬಿ ತೊಗೊಳಕ್ ಬೈದೇ ಬೈತಾಳೆ, ನಿನಗೆ ಅರ್ಬಿದೊಳಗೆ ಗೊತ್ತಾಗಲ್ಲ ನೀನು ತೊಗೋಬೇಡ ಅಂತೇಳಿ. ಮತ್ತೆ ಎಲ್ಲದಕ್ಕೂ ಊರಿಗೆ ಹೋಗಕ್ಕಾಗಲ್ಲಲ್ರಿ, ಹೋದಾಗ ತೊಗೊಂಬರ್ತೀವಿ ಸಹಿ, ನಾವು ಊರಿಗೆ ಹೋಗ್ತಾ ಬರೋಕ್ಕಾಗಲ್ಲ ಇಷ್ಟಿಷ್ಟಕ್ಕೆ, ಹಂಗಾಗಿ ಮತ್ತೆ ತೊಗೊಂಬಂದ್ವಿ. ಸೊ ಯಜಮಾನ್ರದ ಈ ಥರ ಶರ್ಟ್ ಭಾಳ ಇಷ್ಟ ಆಯ್ತು ನನಗಂತ್ರು. ಬಟ್ ತಂದೆ ಬಯಸ್ಕೊಂಡೆ, ಯಜಮಾನ್ರು ಬೈದ್ಬಿಟ್ರಿ ನನಗಂತ್ರು, ಯಾಕೆ ತರಕ್ಕೆ ಹೋಗಿದ್ದೀನಿ, ಯಾರು ಕಾರ್ಬಾರ್ ಮಾಡಂದಾರ ಅಂತೇಳಿ. ನಾ ಅವ್ರಿಗೆ ಪ್ರೀತಿಯಿಂದ ತಂದು ತೊಗೊಂಬಂದೆ ನೋಡ್ರಿ ಅಷ್ಟೇ. ನಂಗೆ ತೊಗೊಳಕ ಟೈಮ್ನು ಕೂಡ ಇರಲಿಲ್ಲ. ಸೊ ಮತ್ತೆ ಯಾವಾಗಾದ್ರೂ ತೊಗೊಂಡ್ರೆ ಆಯ್ತು ಬಿಡು ಅಂತೇಳಿ ಸೀಕಿಂದ ಕಂಡಪಟ್ಟಿ ಲೇಟ್ ಆಗಿಬಿಡ್ತ್ರಿ ತೊಗೊಳೋದು. ಸೊ ಹಾಗಾಗಿ ಇವಿಷ್ಟ ತೊಗೊಂಬಂದೆ ನೋಡ್ರಿ ಫ್ರೆಂಡ್ಸ. ಮತ್ತು ಅರ್ಬಿ ಅಂಕರು ಮಸ್ತ್ ಅದಾವ. ಇವನಿಗೆ ಯಾಕೆ ತೊಗೊಂಡು ಬಂದ್ಯಪ್ಪ ಅಂದ್ರೆ ಪಿಲ್ಲುಗೆ ಅಷ್ಟು ಅರ್ಬಿಗಳು ಇಲ್ರಿ ಅವನಿಗ.
ನಂದೇ ಎಲ್ಲರ್ಕಿನ್ನ ಭಾರಿ ಐತಿ. ನಂದು ಎಲ್ಲಕ್ಕಿನ್ನ ಭಾರಿ ಐತಿ.
ಇಬ್ರದು ಎಲ್ಲರ್ಕಿನ್ನ ಭಾರಿ ಅದಾವ. ಪಪ್ಪಂದು ಭಾರಿ ಐತಿ, ನೀವು ಅಪ್ಪ ಮಕ್ಕಳು ಎಲ್ಲರೂ ಭಾರಿ, ಹೌದಿಲ್ಲ? ಸಾಧಾರಣ ಯಾರು ಇಲ್ಲ ನೀವು.
ನಿಂದು ಐತಿ.
ನಂದು ಭಾರಿ ಐತಿಲ್ಲ? ಹ್ಮ್ ಎಲ್ಲೈತಿ ಭಾರಿ?
ಹ್ಮ್. ಈ ಸೋನಾ ತಗೊಂಡದತ್ತಿ ಭಾರಿ.
ನೋಡ್ರಿ ಅವ್ನ ಮಾತು, ಅವ್ರ ಪಪ್ಪನಕಿನ್ನ ಬಲ ಅದಲ್ರಿ, ನೀ ಸೋನಾ ತಗೊಂಡಿಲ್ಲ ಅದು ಭಾರಿ ಐತಂತೇಳಿ. ಇರ್ಲಿ ಬಿಡಪ್ಪ, ನೀ ಅಂದಂಗ ಚಲೋ ಆತು. ಸೊ ನೋಡ್ರಿಪ್ಪ, ಅಪ್ಪ ಮಕ್ಕಳು ಒಂದ ಇದು ನೋಡ್ರಿ, ಮಾತಾಡಿದ್ರ ಭಾಳ ಮಾತಾಡಲ್ಲ, ಮಾತಾಡಿದ್ರ ಹಸಿ ಗೋಡಿ ಮೇಲೆ ಹಳ್ಳ ಇಟ್ಟಂಗ ಅಂತಾರಲ್ರಿ, ಹಂಗ ನೋಡ್ರಿ. ಆ ನೀ ಸೋನಾ ತಗೊಂಡಿ ಅದು ಭಾರಿ ಐತಂತ ತನ್ನ ಮಗ. ಅವನಿಗೆ ಯಾರು ಕಲ್ಸಿಲ್ಲ, ಏನು ಮಾಡಿಲ್ಲ. ಲೈವ್ದೊಳಗ ನೀವು ನೋಡಿದ್ರಿ ಅವ್ನ ಮಾತು ಹೆಂಗದ ಅಂತೇಳಿ. ಸೊ ವಿಡಿಯೋ ಲೆಂತಿ ಆಗ್ತದ್ರಿ. ಇವ್ರದ್ದು ರೇಟ ಏನು ಎಂತ ಅಂತ ಹೇಳ್ಕೇಸಿ ನಾನು ನಿಮ್ಗೀಗ ಬಿಲ್ ಸಮೇತ ಶೇರ್ ಮಾಡ್ತೀನಿ. ನಾವು ನವರತ್ನದೊಳಗೆ ತೊಗೊಂಡು ಬಂದೀವ್ರಿ ಫ್ರೆಂಡ್ಸ. ಡೇಟ್ ನೋಡ್ರಿ ನಿನ್ನಿದು ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರದ ನೋಡ್ರಿ. ಹಂಗೆ ಟೈಮಿಂಗ್ನು ಮೆನ್ಷನ್ ಮಾಡ್ಯಾರ ನೋಡ್ರಿ, ಒಂಬತ್ತು ಐವತ್ತ್ಮೂರು ನಿಮಿಷ ಅಂದರೆ ಹತ್ತು ಗಂಟೆನೇ ಅಂತ ಹೇಳ್ರಿ. ಮತ್ತು ಅವ್ರು ಹನ್ನೆರಡು ಒಂದರ ತನಕ ಚಾಲು ಇರ್ತಾರಂತ್ರಿ ಹಬ್ಬಿನೊಳಗೆ, ಹಂಗಾಗಿ ಗರ್ದಿ ಇತ್ತು. ಸೊ ಹಾಗಾಗಿ ಲೇಟ್ ಆದರೂ ಕೂಡ ಮತ್ತು ಏನಿದೆ ಅಲ್ಲಿಲ್ರಿ. ಖಾಲಿ ಟೈಮ್ದಾಗ ಒಂಬತ್ತುವರೆಗೆ ಬಂದ್ ಮಾಡ್ತಾರಂತ ಅವ್ರ ಅಂಗಡಿ. ನಾ ಕೇಳ್ತಾ ಇದ್ದೆ ಎಷ್ಟು ತನಕ ಚಾಲು ಇರುತ್ತೆ ಅಂತೇಳಿ. ಹಬ್ಬದೊಳಗೆ ಟೈಮಿಂಗೇ ಇಲ್ರಿ ಮೇಡಮ್ ಅಂತ ಹೇಳಕತ್ತಿದ್ರು ಅವರು. ಸೊ ಬರ್ರಿ ಇವಾಗ ಶರ್ಟ್ ನೋಡ್ರಿ, ಪಿಲ್ಲುಂದ್ರಿ ಇದು shirt. So shirt M R P ನಾಲ್ಕುನೂರ ಅರವತ್ತು ರೂಪಾಯಿ ಅಂತ, ರೇಟ್ ಹಾಕ್ಯಾರ ಎರಡು ನೂರ ಹತ್ತು.
ಇದು ಪಿಲ್ಲುದ ಶರ್ಟ ನೋಡ್ರಿ. ಸೊ ನೀವೇನೇ ನೋಡಿದ ರೇಟ ಇದ್ರದ್ದು ನೋಡ್ರಿ, ಇದು ಇದ್ರದ್ದು ರೇಟ. ಆಮ್ಯಾಗ ಇದು ಶರ್ಟ್ ರೀ ಇನ್ನೊಂದು ಫೈವ್ ಹಂಡ್ರೆಡ್ ರೂಪಾಯಿಗೆ ಐತಿ, ಅದು ನಾಲ್ಕುನೂರು ರೂಪಾಯಿ. ಅದು ನಮ್ಮ ಯಜಮಾನ್ರ ಶರ್ಟ್ ನೋಡ್ರಿ, ಇದ್ರ ಮ್ಯಾಗನೂ ಕೂಡ ಐತ್ರಿ ನೋಡ್ರಿ. ತ್ರೀ ನೈಂಟಿ ನೈನ್ ರೂಪಾಯಿ ಮತ್ತು ಒಂದು ರೂಪಾಯಿ ಟ್ಯಾಕ್ಸ. ಸೊ ಅರ್ಬಿಗಳು ರೇಟ್ ಯಾಕೆ ತೋರ್ಸಾತೀನಪ್ಪ ಅಂತಂದ್ರೆ, ನೀವು ಎಲ್ಲ shopping ಹೆಚ್ಚು ಮಾಡಿದವರಾಗಿದ್ರೆ ಇದು ರೇಟ್ ವರ್ತ್ ಆಯ್ತೋ ಇಲ್ಲೋ ಅಂತ ಕಿಸ್ ನಾ ನಿಮ್ಗೆ ಕೇಳೋ ಸಂಬಂಧ ರೀ. ಯಾಕಂದ್ರೆ ಒಬ್ಬಕ್ಕೆ ಕಾರ್ಬಾರ್ ಮಾಡಿ ತೊಗೊಂಬಂದೀನಿ ಅದಕ್ಕಂತೇಳಿ. ಆಮೇಲೆ ನೋಡ್ರಿ, ದಂಗಲ್ ಫುಲ್ ಇವ ಸ್ನೇಹಂದ್ರಿ, ಇದು ಸ್ನೇಹಂದಲ್ಲ ಐದುನೂರ ಇದು ಹನ್ನೆರಡು ನೂರ ಅರವತ್ತು ರೂಪಾಯಿ ಹಾಕ್ಯಾರ ನೋಡ್ರಿ. ರೇಟ್ ಅಷ್ಟ್ರದ್ದು ಇಲ್ಲ, ಬಟ್ ಸುಮ್ಮ ಹಂಗೆ ಕೊಟ್ಟಿರ್ತಾರ. ಐದುನೂರ ತೊಂಬತ್ತು ರೂಪಾಯಿ ನೋಡ್ರಿ ಫ್ರೆಂಡ್ಸ, ಇದು ಸಟ್ ರೀ. ಇದು ಐದುನೂರ ತೊಂಬತ್ತು ಯಾವ್ದಂದ್ರೆ ಇದು ಪಿಲ್ಲೂನ್ ಡ್ರೆಸ್ ನೋಡ್ರಿ. ಇದಕ್ಕೆ ಲೇಬಲ್ಲು ಇರ್ಬೋದು ನೋಡ್ರಿ, ಇದಕ್ಕೆ ಲೇಬಲ್ದಾಗೆ ರೇಟ್ ಕೊಟ್ಬಿಟ್ಟಾರ ನೋಡ್ರಿ. ಹನ್ನೆರಡು ನೂರ ಅರವತ್ತು ರೂಪಾಯಿ ಅಂತ ಐದುನೂರ ತೊಂಬತ್ತು ರೂಪಾಯಿ ಹಾಕಿದಾರ. ಅರ್ಬಿ ಅಂತೂ ಚಲೋ ಐತ್ರಿ. ಇದು ಶರ್ಟ್ ಮಸ್ತ್ ಐತಿ, ಪ್ಯಾಂಟ್ ಸ್ವಲ್ಪ ಓಕೆ ಓಕೆ ಅಂದ್ರೆ ಯಜಮಾನ್ರು, ಬಟ್ ಪರವಾಗಿಲ್ರಿ ಮಕ್ಕಳಿಗೆ, ಹೌದಿಲ್ರಿ.
ಮಮ್ಮಿ ಶಂಕಲಾಗಿ
ಆಮೇಲೆ ಇದು ಐತೇನು ಇದು ನೋಡ್ರಿ, ಇದು ಒಂದು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಐತಿ ರೇಟ, ಏಳ್ನೂರ ಎಂಬತ್ತು ರೂಪಾಯಿ ಹಾಕಿದಾರೆ ನೋಡ್ರಿ. ಯೋ ಏನಪ್ಪ ಅಂತಂದ್ರೆ ಇದು ಸ್ನೇಹನ್ ಡ್ರೆಸ್ ನೋಡ್ರಿ, ಏಳ್ನೂರ ಎಂಬತ್ತು ರೂಪಾಯಿ ಸ್ನೇಹನ್ ಡ್ರೆಸ್.
ಮಮ್ಮಿ
ಹುಡುಗಿ ನನಗೆ ಇಷ್ಟು ಚಾಯ್ಸ್ ಮಾಡ್ತಾ ಅಂತ ಅನ್ಕೊಂಡೇ ಇದ್ದಿದ್ದಿಲ್ಲ ರೀ ಮಗಳು. ಸೊ ಇದು ಇಷ್ಟು ರೇಟ್ ಐತೆ ನೋಡ್ರಿ. ಇದಕ್ಕೆ ಲೇಬಲ್ ಕಿತ್ತಿರೇನಾ?
ಇಲ್ಲ ಐತಲ್ಲ ಅದಕ್ಕೆ.
ಇಷ್ಟು ರೇಟ್ ಐತೆ ನೋಡ್ರಿ ಫ್ರೆಂಡ್ಸ. ಎಲ್ಲ ಕೂಡಿ ಟೋಟಲ ಹತ್ತೊಂಬತ್ತು ನೂರ ಎಂಬತ್ತು ರೂಪಾಯಿ ಆಗೈತ್ರಿ.
ಮುಗಿತಾಯ್ತೈತೆ.
ಟ್ಯಾಕ್ಸ್ ಗೀಕ್ಸ್ ಎಲ್ಲ ತುಂಬಿ ನೋಡ್ರಿ. ಇದು ಪ್ಯಾಂಟಿಗೆ ಐತಿ ಏಳ್ನೂರ ಎಂಬತ್ತು ರೂಪಾಯಿ, ಹತ್ತೊಂಬತ್ತು ನೂರ ಎಂಬತ್ತು ರೂಪಾಯಿ ಐತೆ ನೋಡ್ರಿ.
ಏಳು ಎಂಬತ್ತು.
ಎರಡು ಸಾವಿರ ರೂಪಾಯಿ ಬಿಲ್ಲ ಬಟ್ಟೆ, ಎರಡು ಸಾವಿರ ರೂಪಾಯ್ದು ಇಷ್ಟ ಆಯ್ತು ನೋಡ್ರಿ ಬಿಲ್ಲ. ಸ್ನೇಹಿತರೆ, ಬಟ್ಟೆಗಳು ನೋಡಿದ್ರಲ್ಲ ಹೆಂಗದವು ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಅಂತ ಅನಿಸ್ತೈತಿ. ರೇಟು ಬೀಟು ಎಲ್ಲ ನೀವು ತೊಗೊಂಡವ್ರಾಗಿದ್ರಪ್ಪ ಅಂತಂದ್ರೆ ಇದಕ್ಕೆ ಎಷ್ಟು ಕೊಟ್ಟಿದ್ದು ಕರೆಕ್ಟ್ ಐತೋ ಏನಾಯ್ತೋ ಅದು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಈಗ ಮತ್ತು ಅಡುಗೆ ಏನೂ ಇಲ್ರಿ ಫ್ರೆಂಡ್ಸ್, ಜಾಸ್ತಿ ಏನು ಮಾಡಕ್ ಹೋಗಲ್ಲ. ಅನ್ನ ಐತ್ರಿ ಮಧ್ಯಾಹ್ನದ, ಮುದ್ದೆ ಮಾಡ್ತೀನಿ ರೀ, ಮುದ್ದೆ ಬೇಳೆ ಸಾರು ಮಾಡ್ತೀನಿ ಅಷ್ಟೇ. ಹಂಗಾಗದ್ ರೆಸಿಪಿ ಅದೇನು ಕೂಡ ಶೇರ್ ಮಾಡ್ಕೊತ ಕುಂದ್ರಕ್ ಹೋಗಂಗಿಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಗೆ ನಂದಿನಿ ಸಿಸ್ಟರ್ ಅನ್ನೋರು, ಅವರು ನಮ್ಮ ಕನ್ನಡದವ್ರನೇ, ಅವರು ಬಾಂಬೆ ಒಳಗೆ ಇರ್ತಾರ್ರಿ. ಅವರು ಹಬ್ಬಕ್ಕೆ ಮಕ್ಕಳಿಗೆ ಬಟ್ಟೆ ತಗೋರಿ ಸೈತಕ್ಕ ಅಂತ ಹೇಳ್ಕೇಸಿ ನಮ್ಗೆ ಅಮೌಂಟ್ ಹಾಕಿದ್ರು ಅವರು. ಸೊ ಏನ್ ಹೇಳ್ಬೇಕು ಈ ಪ್ರೀತಿ ವಿಶ್ವಾಸಕ್ಕ ನನಗಂತೂ ಗೊತ್ತಾಗಂಗಿಲ್ಲ. ಆದ್ರೂನು ಎಲ್ಲೋ ಒಂದ್ ಕಡೆ ಎಲ್ಲಾರ ಮನ್ಸಿನೊಳಗ ನಾನು ಒಂದು ಸ್ಥಾನ ಪಡ್ಕೊಂಡಿನಿ ಅನ್ನೋದಕ್ಕ ನನಗ ಭಾಳ ಹೆಮ್ಮೆ ಅಂತ ಅನಸ್ತೈತಿ. ಸೊ ಆ ಅಮೌಂಟಿಗೆ ಬೆಲೆ ಕಟ್ಟಕ್ ಆಗಂಗಿಲ್ಲ, ಹಂಗ ಆ ಪ್ರೀತಿಗೂ ಕೂಡ ಬೆಲೆ ಕಟ್ಟಕ್ ಆಗಂಗಿಲ್ಲ. ಈ ಬಟ್ಟೆ ವಸ್ತುಗಳಿಗೆ ಇದಕ್ಕೆಲ್ಲಾನು ಕೂಡ ಒಂದು ಫಿಕ್ಸ್ ರೇಟ್ ಅಂತ ಇರ್ತೈತಿ. ಆದ್ರ ನಿಮ್ಮ ಪ್ರೀತಿ ವಿಶ್ವಾಸಕ್ಕ ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ. ಭಾಳ ಖುಷಿ ಐತ ನಿಮ್ಮ ಒಂದು ಪ್ರೀತಿ ಸಹಕಾರ ಇದೇ ತರ ಇರ್ಲಿ. ನಮ್ಮ ಮಕ್ಳಿಗೂ ಬಟ್ಟೆ ತಗೊಂಡಿದ್ದಕ್ಕ ಭಾಳ ಖುಷಿ ಆಯ್ತು. ನಂದಿನಿ ಸಿಸ್ಟರ್ ಅವರೇ, thank you. ನೀವು ಎಲ್ಲಾ ರೀತಿಯಿಂದನೂ ಭಾಳ ಚಂದ ಮಾತಾಡ್ತೀರಿ ನಮ್ಮ ಜೊತೆಗ. ಫೋನ್ದಲ್ಲಿ ಫೋನ್ ಜೊತೆಗ ಮಾತಾಡ್ತಾ ಮಾತಾಡ್ತಾನೆ ಅವ್ರು ಮತ್ತೆ ಇಲ್ಲ ಅಮೌಂಟ್ ಹಾಕಿದ್ರು, ಇಲ್ಲ ಸಿಸ್ಟರ್ ತಗೋರಿ ನೀವು ಅಂತ ಹೇಳ್ಕೇಸಿ. ಏನ್ ಹೇಳ್ಬೇಕು ಒಂದೊಂದ್ ಸರಿಗೆ ಗೊತ್ತಾಗಂಗಿಲ್ರಿ ಫ್ರೆಂಡ್ಸ. ಬಟ್ ಆದ್ರೂನು ಒಂದು ಖುಷಿ ಏನಪ್ಪಾ ಅಂತಂದ್ರ ನಿಮ್ಮಂಥವ್ರ ಮನ್ಸಿನೊಳಗ ನಾವೊಂದು ಸ್ಥಾನ ಪಡ್ಕೊಂಡಿವಿ ಅನ್ನೋದೇ ಒಂದ್ ದೊಡ್ಡ ಖುಷಿ ಆಗ್ತೈತಿ. ಪದೇ ಪದೇ ಹೇಳಕತ್ತೀನಿ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ತರ ಇರ್ಲಿ. ನಂದಿನಿ ಸಿಸ್ಟರ್ ಅವರೇ, ನಿಮ್ಗೆ ಮತ್ತೊಂದ್ಸರಿ thank you thank you thank you so much. ಅವರು ಹೇಳಿದ್ರು ಹೆಸರದು ಏನು ಹೇಳೋಕ್ ಹೋಗ್ಬೇಡ್ರಿ ಸಿಸ್ಟರ, ಅಷ್ಟೇ ನಮ್ ಖುಷಿಗ ಅಂತಕ್ಕೆ ಸನ್ ಅಂದಿದ್ರು ಅವರು. ಬಟ್ ನಮ್ಗ ಅದು ಒಂದು ಹೇಳ್ಕೋಬೇಕಂತ ಹೇಳ್ಕೇಸಿ ನಾನು ಮತ್ತೆ ಹೇಳ್ತಾ ಇದ್ದೀನಿ. ಮಕ್ಕಳು ಅರ್ಬೆ ತೊಗೊಂಡಿದ್ದಾರ, ತೊಗೊಂಡಿದ್ದೀವಿ, ಹೆಂಗದವು ನೀವು ಕೂಡ ನೋಡ್ರಿ, ಕಮೆಂಟ್ ಮಾಡಿ ಹೇಳ್ರಿ ನಂದಿನಿ ಸಿಸ್ಟರ್ ಅವರೇ. <laughs> ನಾ ಮಕ್ಕಳ ಜೊತೆಗೆ ಇದೆ ಫಸ್ಟ್ ಟೈಮ್ ಹಿಂಗೆ ಅಂದ್ರೆ ಒಂದ್ ಎರಡು ಸರಿ ಹೋಗಿದ್ದೀನಿ ಬಿಡ್ರಿ. ಅಂದ್ರೆ ನೈಟ್ ಟೈಮ ಮಕ್ಕಳು ತಗೊಳ್ಕೊಂಡು ಗಾಡಿ ತಗೊಂಡು ಹೋಗಿ ಬಂದಿರುವಂಥದ್ದು ಎಲ್ಲ ಹೊಸ ಹೊಸ ಅನುಭವಗಳು ನನಗೆ. ಮದುವೆಗೆ ಹನ್ನೊಂದು ವರ್ಷ ಆದ್ರೂ ಎಲ್ಲಿ ಹೊರಗಡೆ ಹೋಗ್ಲಾರ್ದ ಅಂತಾರೆ ನಾವು. ನನಗೊಂದು ನೈಟಿ ಬೇಕಂದ್ರೆ ನಮ್ಮ ಯಜಮಾನ್ರೇ ತಂದು ಕೊಟ್ಟಾರ ನನಗೆ. ಸುಳ್ಳು ಯಾಕೆ ಹೇಳ್ಬೇಕ್ರಿ, ನಮ್ಮ ಪಿಲ್ಲುನ್ ಡೆಲಿವರಿ ಆಗೋವರೆಗೂ ಒಂದು ನೈಟಿ ಬೇಕಂದ್ರೂ ಅದು ಯಾವಾಗಾದ್ರೂ ಒಮ್ಮೆ ರೇರ್, ಅವ್ರು ತಂದು ಕೊಡೋದು ರೇರ. ಸೊ ಯಾವಾಗಾದ್ರೂ ಎಮರ್ ಊರ್ ಕಡೆ ಹೋದಾಗ ತೊಗೊಂಬಂದ್ಬಿಡ್ತಿದ್ದೆ ನಾನು. ಏನೇನು ಬೇಕು ನನಗೆಲ್ಲಾನು ಕೂಡ, ನನ್ಗೆ ಏನೇನು ಥಿಂಗ್ಸ್ ಬೇಕು ನೋಡ್ರಿ ಪ್ರತಿಯೊಂದೂ ಊರ್ ಕಡೆ ಹೋದಾಗನೇ ತೊಗೊಂಬಂದ್ಬಿಡಕಿ ನಾನು, ಅವ್ವ ಕೊಡ್ಸೇಕಿ. ಆದ್ರೆ ಇಲ್ಲಿದ್ದಾಗ ಎಮರ್ಜೆನ್ಸಿ ಬೇಕು ಮಾಡ್ತಂದಾಗ ಒಂದೊಂದು ನೈಟಿ ಬೇಕಂದ್ರು ಯಜಮಾನ್ರು ಅವರೇನೆ ಹೋಗಿ ಖುದ್ದಾಗಿ ಹೋಗಿ ತೊಗೊಂಬರೋರು. ಅದು ಇಷ್ಟ ಇಲ್ಲ, ಅದು ಚಲೋ ಇಲ್ಲ ಅಂತಂದ್ರೆ ಒಂದ್ ಸರಿ ಬಿಟ್ಟು ನಾಲ್ಕು ಸರಿ ಅದನ್ನ ಚೇಂಜ್ ಮಾಡೋರು, ಹೋಗಿ ಒಳ್ಳೊಳ್ಳೆ ಕೊಟ್ಟು ರಿಟರ್ನ್ ತೊಗೊಂಬರೋರು. ಆದ್ರೆ ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದಿಲ್ಲ ಅವ್ರು ತೊಗೊಂಬರಕ. ನಾನೊಮ್ಮೆ ಮನ್ಕೋತಿದ್ದೆ, ಉಡೇಕ್ ನಾನು ನನ್ನ ಪಸಂದ್ಲೆ ನಾ ತಗೋತೀನಿ ಅಂದ್ರೆ ಯಜಮಾನ್ರು ನಾಲ್ಕೈದು ಸರಿ ಬೇಕಾದ್ರೆ ಅಡ್ಡಾಡಕ್ ತಯಾರದಾರ, ನಮ್ಮನ್ನ ಯಾಕೆ ಕರ್ಕೊಂಡು ಹೋಗಲ್ಲಪ್ಪ ಅಂತ ನಾ ಭಾಳ ಹತ್ತೀನ್ರಿ ಫ್ರೆಂಡ್ಸ್. ಹಂಗೆಲ್ಲ ದಿನಗಳು ಕಳ್ಕೊಂಡ್ ಕಳೆದು ಬಂದಿದ್ದೀನಿ ನಾನು. ಇವಾಗ ಹಿಂಗತ್ತೆ ಹೊಂಟಿನಂತಂದ್ರ ಅದಕ್ಕೆ ನನಗೆ ಖುಷಿ ಆಗ್ತೈತಿ. ಅದಕ್ಕೆ ನಾ ಪದೇ ಪದೇ ಹೇಳ್ತೀನಿ, ಎಲ್ಲ ಹೆಣ್ಮಕ್ಳು ಈಗೆಲ್ಲ ಒಂದ್ ರೀತಿಯಿಂದ ಸ್ವಲ್ಪ ಧೈರ್ಯದಿಂದನೇ ಮಾಡ್ತಾರ ಎಲ್ಲಾ ರೀತಿ ಹೊರಗಡೆ ಕೆಲಸ ಆಗಿರ್ಬೋದು. ಗಂಡ್ಮಕ್ಳು ಇಲ್ಲ ಅಂತಂದ್ರೂ ಒಂದೊಂದ್ ಟೈಮ್ದಾಗ ಅವರೇ ಎಲ್ಲಾನು ಮೇಂಟೈನ್ ಮಾಡ್ತಾರ ಮನೆ ಜವಾಬ್ದಾರಿನ. ಬಟ್ ನಾವು ಮನ್ಯಾಗ ಅಷ್ಟೇ ಏನಾದ್ರು ಕೆಲಸ ಬೇಕಾದ್ರೆ ಹೆಚ್ಚು ಕಮ್ಮಿ ಎಷ್ಟು ಬೇಕಾದ್ರೂ ಮಾಡ್ಬಿಡ್ತೀನಿ. ಆದ್ರ ಹೊರಗಡೆ ಹೋಗೋದು ಸ್ವಲ್ಪ ಭಾಳ ಕಮ್ಮಿ. ನೀವು ನೋಡ್ತಿರ್ತೀರಿ, ಹೋದ್ರೂ ಯಜಮಾನ್ರು ಇರ್ತಾರ. ಫಂಕ್ಷನ್ಗೆ ನಾವು ಭಾಳ ಹೋಗ್ತೀವಿ, ನಮ್ಮ ಫ್ಯಾಮಿಲಿ ದೊಡ್ಡದೈತಿ, ಹಂಗಾಗಿ ಮತ್ತು ಹೋಗ್ಲೇಬೇಕಾಗ್ತದಲ್ಲ, ಹಂಗಾಗಿ ಅವ್ರು ಇದ್ದೇ ಇರ್ತಾರ. ಇಲ್ಲ ಫ್ಯಾಮಿಲಿಯವ್ರು ಯಾರಾದ್ರೂ ಇರ್ತಾರ. ಒಬ್ಬೊಬ್ರೆ ಅಡ್ಡಾಡೋದು ಭಾಳ ಕಡಿಮೆ.
ಬಟ್ ಎಲ್ಲ ನಮ್ಮ ರೇಖಕ್ಕ ದೀಪಕ್ಕ ಅದು ನಂಗೆ ಬೈತಿರ್ತಾರ, ನೀವು ಹೋಗಲ್ರಿ, ನೀವು ಬರಲ್ಲ, ಹಿಂಗಾರ ಹೆಂಗ, ಸ್ವಲ್ಪ ಬಿಡ್ರಿ ಹೊರಗೆ, ಬೌಜಿ ಎಲ್ಲ ಹಂಗ ಮಾಡ್ತಾರ. ಸೊ ನೀವು ಕೂಡ ಸ್ವಲ್ಪ ಹೊರಗಡೆ ಎಲ್ಲ ಅಡ್ಡಾಡ್ರಿ, ವಾತಾವರಣ ಗೊತ್ತಾಗ್ತದ ಅಂತೇಳಿ ಅವರು ಹೇಳೋದನ್ನು ಚಲೋ ಅದನ್ನು ಹೇಳ್ತಾರೆ. ಯಜಮಾನ್ರದ್ದೇನ ನಂಗೆ ಅಷ್ಟು ಮರಾಠಿ ಬರಲ್ಲ, ಆ, ಒಂದೊಂದ್ಸರಿ ಜಗತ್ತು ನಾವ್ ಅನ್ಕೊಂಡ್ ರೀತಿಯಿಂದ ಇರಂಗಿಲ್ಲಲ್ಲ, ಸೊ ಆ ಉದ್ದೇಶಕ್ಕೂ ಅವ್ರು ಹೇಳ್ತಿರ್ತಾರ. ಬಟ್ ಅದು ಜಾಸ್ತಿ ಆತಪ್ಪ ಅಂದ್ರೆ ಕಿರಿಕಿರಿ ಆಗ್ತದ, ಹಿಂಸೆ ಆಗ್ತದ ಅಂತ ನನ್ನ ಅನುಭವ, ಆ, ನನ್ನ ಅನಿಸಿಕೆ ಅಷ್ಟೇ.
हो.
ಸೊ ಮತ್ತೆ ನಾನು ಬಂಗಾರ ತಗೊಂಡೀನ್ರಿ, ಇವತ್ತಿನ ವಿಡಿಯೋದಾಗ ಶೇರ್ ಮಾಡ್ಕೊಳೋದಕ್ಕಾಗಿಲ್ಲ. ನನಗೂ ನಾಳೆ ಒಂದು ಕಂಟೆಂಟು ಕೂಡ ಸಿಕ್ಕಂಗೆ ಆಗ್ತೈತಿ, ಒಂದಷ್ಟು ಅನಿಸಿಕೆಗಳನ್ನ ಹೇಳ್ಕೋಬೇಕು. ಹಾಗಾಗಿ ಅದನ್ನ ನಾಳೆಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಬೇಜಾರು ಮಾಡ್ಕೋಬೇಡ್ರಿ, ಏನಪ್ಪ ನೀವೇನು ಅದನ್ನು ಇವತ್ತಿನ ಶೇರ್ ಮಾಡಿಲ್ಲ ಅಂತೇಳಿ. ಬಟ್ ಅದಕ್ಕೆ ಸ್ವಲ್ಪ ನಿಮ್ಮ ಜೊತೆಗೆ ಮಾತುಕತೆ ಅದಾವು, ಹಾಗಾಗಿ ಅದನ್ನ ಶೇರ್ ಮಾಡ್ತಾ ನಿನ್ನ ಬಂಗಾರ ಏನು ತೊಗೊಂಬಂದೀನಿ, ಎಷ್ಟು ಗ್ರಾಮ್ ಐತಿ, ಎಷ್ಟು ರೊಕ್ಕ ಬಿತ್ತು ಎಲ್ಲಾನು ನಾಳೆ ವಿಡಿಯೋದಾಗ ನಾನು ನಿಮ್ಮ ಜೊತೆಗೆ ಹಂಚ್ಕೊತೀನಿ. ಸೊ ಧನ್ಯವಾದಗಳು ಇಷ್ಟೊತ್ತನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ನಮಸ್ಕಾರ, ಬಾಯ್.
काय
ಎಲ್ಲರಿಗೂ ಕೂಡ thank you so much.
काय?